ನಿಧಯೇ ಸರ್ವವಿದ್ಯಾನಾಂ ಭಿಷಜೇ ಭವರೋಗಿಣಾಂ ಗುರುವೇ ಸರ್ವಲೋಕಾನಾಂ ಶ್ರೀ ದಕ್ಷಿಣಮೂರ್ತಯೇ ನಮಃ. ARADYAM ಚಾನೆಲ್ ವೀಕ್ಷಕರೆಲ್ಲರಿಗೂ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. ಈ ದಿನದ ವಿಶೇಷವಾದ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ವಿಶೇಷವಾದ ಕಾರ್ಯಕ್ರಮ ಅಂತಂದರೆ ಮೊದಲೇ ಹೇಳ್ದಂಗೆ ನಾನು ಗುರು ಮಂತ್ರನ ಇವತ್ತು ಹೇಳ್ತಾ ಶುರು ಮಾಡಿದೆ ಅಲ್ವಾ. ಹಾಗಾಗಿ ಇದೇ ತಿಂಗಳಲ್ಲಿ ಗುರು ತನ್ನ ಏನು ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಸೊ ಯಾವ ದಿನಾಂಕದಲ್ಲಿ ಶ ಅವರು ಪ್ರವೇಶ ಮಾಡ್ತಾ ಇದ್ದಾರೆ, ಅದರಿಂದ ದ್ವಾದಶ ರಾಶಿಗಳ ಮೇಲೆ ಏನೆಲ್ಲ ಪರಿಣಾಮ ಆಗುತ್ತೆ ಅನ್ನೋದ್ರ ಬಗ್ಗೆ ಇವತ್ತಿನ ದಿವಸ ನಾನು ಸಂಕ್ಷಿಪ್ತವಾಗಿ ವಿವರಣೆನ ನಾನು ಕೊಡ್ತೀನಿ. ಸೊ ಮೊದಲನೇದಾಗಿ ಇದೇ ತಿಂಗಳ ಹದಿನೆಂಟನೇ ತಾರೀಕು ಗುರುಗ್ರಹವು ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಪ್ರವೇಶ ಮಾಡ್ತಾ ಇದೆ. ಹಾಗೆ ಅಲ್ಲೇ ಇಪ್ಪತ್ತ ಎರಡರಿಂದ ಇಪ್ಪತ್ತ ನಾಲ್ಕು ದಿನಗಳ ಕಾಲ ಅದೇ ರಾಶಿನಲ್ಲಿ ಇದ್ದು ತನ್ನ ಹಿಮ್ಮುಖ ಸಂಚಾರವನ್ನು ನವೆಂಬರ್ ಹನ್ನೊಂದನೇ ತಾರೀಕು ಹಿಮ್ಮುಖ ಸಂಚಾರವನ್ನು ಶುರು ಮಾಡಿ ಡಿಸೆಂಬರ್ ನಾಲ್ಕರ ಹೊತ್ತಿಗೆ ಮತ್ತೆ ಮಿಥುನ ರಾಶಿಗೆ ಪ್ರವೇಶ ಮಾಡುತ್ತೆ. ಹಾಗಿದ್ರೆ ಇದರಿಂದ ದ್ವಾದಶ ರಾಶಿಗಳ ಮೇಲೆ ಏನೆಲ್ಲ ಪರಿಣಾಮ ಬೀರುತ್ತೆ, ಅದಕ್ಕೆ ನಾವೇನೆಲ್ಲ ಪರಿಹಾರ ಮಾಡ್ಕೋಬೇಕು, ನಮಗೆ ಪಾಸಿಟಿವ್ ಆಗುತ್ತಾ ನೆಗೆಟಿವ್ ಆಗುತ್ತಾ ಪ್ರತಿಯೊಂದನ್ನು ಕೂಡ ನಾವು ನೋಡೋಣ. ಖಂಡಿತವಾಗ್ಲೂ ಗುರು ತುಂಬ ಒಂದು ದೊಡ್ಡ ಒಂದು ಬದಲಾವಣೆನೇ ತಗೊಂಡು ಬರ್ತಾ ಇದ್ದಾರೆ ಕೆಲವು ಜೀವನದಲ್ಲಿ, ಅದನ್ನೆಲ್ಲನೂ ಕೂಡ ನಾವು ಸಂಕ್ಷಿಪ್ತವಾಗಿ ಈಗ ನೋಡೋಣ. ಇನ್ನು ಕಟಕ ರಾಶಿಯವರಿಗೆ ಗುರು ಸಂಚಾರದಿಂದ ಏನೆಲ್ಲ ಫಲಾನುಫಲಗಳಿದೆ ಅಂತ ನೋಡೋದಾದ್ರೆ ನೋಡಿ, ಇಷ್ಟು ದಿವಸ ನಿಮಗೆ ಹನ್ನೆರಡನೇ ಮನೆಯಲ್ಲಿ ಗುರು ಸಂಚಾರವಿತ್ತು. ಇದರಿಂದ ನಿಮ್ಗೆ ಏನಾಗ್ತಿತ್ತು, ಸ್ವಲ್ಪ ಹಣಕಾಸಿನ ಸಮಸ್ಯೆಗಳು ಮತ್ತೆ ಏನೇನೋ ತೊಂದರೆಗಳು, ಸ್ವಲ್ಪ ಯಾರಾದರೂ ಮದುವೆ ಹುಡ್ಕಾಟದಲ್ಲಿದ್ದರೆ ಅವ್ರಿಗೆಲ್ಲ ಸ್ವಲ್ಪ ಇನ್ನೂ ಗುರುಬಲ ಬಂದಿಲ್ಲ ನಿಮಗೆ, ಇನ್ನೊಂದು ಸ್ವಲ್ಪ ಕಾಯಿರಿ ಕಾಯಿರಿ ಅನ್ನೋದು ಈ ರೀತಿಯೆಲ್ಲ ಆಗ್ತಿತ್ತಲ್ವ. ಆದರೆ ಇವಾಗ ಒಂದು ಒಳ್ಳೆ ಟೈಮ್ ನಿಮಗೆ ಬರ್ತಾ ಇದೆ. ಗುರು ನಿಮ್ಮ ಲಗ್ನಕ್ಕೆ ಪ್ರವೇಶ ಮಾಡ್ತಾ ಇರೋದ್ರಿಂದ ನಿಮಗೆ ಒಂದು ಒಳ್ಳೆ ಸಮಯ ಅಂತ ಹೇಳ್ಬೋದು. ಹಣಕಾಸಿನ ಅಭಿವೃದ್ಧಿ ಚೆನ್ನಾಗಾಗತ್ತೆ. ಹಾಗೆ ಯಾರೆಲ್ಲ ಮದುವೆ ಹುಡುಕಾಟದಲ್ಲಿದ್ದೀರಾ ಅಥವಾ ಕಂಕಣ ಬಲ ಕೂಡಿ ಬರುವಂಥ ಒಂದು ಸಮಯ ಅಂತ ಹೇಳ್ಬೋದು. ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆ ಟೈಮು ಎಕ್ಸಾಮ್ಸ್ ಬರೆಯೋದಕ್ಕಾಗಿರ್ಬೋದು ಅಥವಾ ಓದಿದ್ದನ್ನ ಚೆನ್ನಾಗಿ ನೆನಪಲ್ಲಿ ಇಟ್ಕೊಳ್ಳೋಕ್ಕಾಗಿರ್ಬೋದು, ಎಲ್ಲದಕ್ಕೂ ಕೂಡ ಒಂದು ಉತ್ತಮವಾದ ಸಮಯ ಆಗಿರುತ್ತೆ. ಹಾಗಾಗಿ ನಿಮ್ದು ಏನಾದ್ರು ನಿಂತೋಗಿರುವಂಥ ಕೆಲಸಗಳು, ಇಷ್ಟು ದಿವಸ ನಿಮ್ಗೆ ಇದ್ದಿದ್ದ ಕಷ್ಟಗಳನ್ನ ಈ ಒಂದು ಸ್ವಲ್ಪ ಸಮಯದಲ್ಲೇ ಕೂಡ ನೀವು ಪರಿಹಾರ ಮಾಡ್ಕೋಬಹುದು. ಆದರೆ ಒಂದೇನು ಅಂತಂದರೆ, ಲಗ್ನದಲ್ಲಿ ನಿಮಗೆ ಗುರು ಬರ್ತಾ ಇರೋದ್ರಿಂದ ಅಯ್ಯೋ ನೀನು ಮೊದಲೇ ನಾನು ಹೇಳಿದ್ದೆ ಅಲ್ವಾ, ಏನು ಜನ್ಮಗುರು ನರೋದುಖ್ಯಂ ಅಂತನ್ಬಿಟ್ಟು ನಮ್ಗೇನಾದ್ರು ಆ ಥರ ಪ್ರಾಬ್ಲಮ್ ಆಗುತ್ತಾ ಅಂತಂದರೆ ನಿಮಗೆ ಅಷ್ಟೊಂದೇನು ಹೊಡ್ತಾ ಬೀಳಲ್ಲ. ಯಾಕೆ ಅಂತಂದರೆ ಗುರು ನಿಮಗೆ ಅಲ್ಲಿ ಉಚ್ಚ ಸ್ಥಾನದಲ್ಲಿ ಕುತ್ಕೊಂಡಿರೋದ್ರಿಂದ ನಿಮಗೆ ಒಳ್ಳೇದನ್ನೇ ಮಾಡ್ತಾನೆ. ಹಾಗಾಗಿ ನಿಮ್ಗೇನು ಅಂಥ ಒಂದು ಎಫೆಕ್ಟ್ ಆಗೋದಿಲ್ಲ. ಸೊ ಅದ್ರ ಬಗ್ಗೆ ನೀವು ವರಿ ಮಾಡ್ಕೊಳ್ಳೋದು ಬೇಡ. ಆದರೂ ಕೂಡ ಗುರುಗೆ ಸಂಬಂಧಪಟ್ಟಿರುವಂಥ ಕೆಲವೊಂದು ಪರಿಹಾರಗಳನ್ನ ನೀವು ಮಾಡ್ಕೊಂಡ್ರೆ ಸಾಕು. ಅದು ಬಿಟ್ಟರೆ ನಿಮಗೆ ತುಂಬಾ ಒಂದು ಒಳ್ಳೆ ಸಮಯ ಅಂತಲೇ ಹೇಳ್ಬೋದು. ವ್ಯಾಪಾರದಲ್ಲಾಗಿರ್ಬೋದು, ಉದ್ಯೋಗದಲ್ಲಾಗಿರ್ಬೋದು. ಉದ್ಯೋಗದಲ್ಲಿರೋರಿಗೆ ಕೆಲವರಿಗೆ ಪ್ರಮೋಷನ್ ಸಿಗುವಂಥ ಚಾನ್ಸಸ್ ಇರುತ್ತೆ, ಅಥವಾ ನಿಮ್ಮ ಮೇಲಧಿಕಾರಿಗಳಿಂದ ಒಂದು ನಿಮಗೆ ಪ್ರಶಂಸೆ ಸಿಗುವಂಥದ್ದು, ಒಟ್ಟಿನಲ್ಲಿ ನೀವೊಂದು ಹೈಲೈಟ್ ಆಗುವಂಥ ಒಂದು ಟೈಮ್ ಅಂತಲೇ ಹೇಳ್ಬೋದು. ಹಾಗಾಗಿ ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಖುಷಿಯಾಗಿ ನೀವು ನಿಮ್ಮ ಇಷ್ಟು ದಿವಸಗಳ ಕಾಲ ನಿಮಗೆ ಬರುವಂಥ ಒಂದು ಉಪಯೋಗವಾದಂಥ ಸಮಯನ ನೀವು ಉಪಯೋಗ ಮಾಡ್ಕೊಳ್ಳಿ. ಇನ್ನು ಕರ್ಕಾಟಕ ರಾಶಿಯವರಿಗೆ ನೆಗೆಟಿವಿಟಿ ಏನಾದರೂ ಇದೆಯಾ ಅಂತಂದರೆ ಖಂಡಿತವಾಗ್ಲೂ ಒಂದೇ ಒಂದು ಪಾಯಿಂಟ್ ಇದೆ. ಏನಂತಂದರೆ ಸ್ವಲ್ಪ ಖರ್ಚು ಜಾಸ್ತಿ ಮಾಡ್ತಾ ಇದ್ದೀರಾ, ಹೆಂಗೂ ಒಳ್ಳೆ ದುಡ್ಡು ಬರ್ತಾ ಇದೆ, ಅನಿರೀಕ್ಷಿತವಾದ ಹಣ ಬಂದ್ಬಿಡ್ತು, ಸೊ ಇದನ್ನೇನಾದ್ರು ಅದಕ್ಕೆ ಇನ್ವೆಸ್ಟ್ ಮಾಡೋಣ, ಇದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡೋಣ ಅಂತ ಅಂದ್ಬಿಟ್ಟು ಬೇಡದೇ ಇರೋಕ್ಕೆ ಇನ್ವೆಸ್ಟ್ಮೆಂಟ್ ಮಾಡೋ ಸಾಧ್ಯತೆಗಳಿದೆ. ಅದರಲ್ಲೂ ಐಷಾರಾಮಿ ವಸ್ತುಗಳನ್ನ ಖರೀದಿ ಮಾಡುವಂಥ ಸಾಧ್ಯತೆಗಳು ಜಾಸ್ತಿ ಇದೆ. ಅದ್ರ ಕಡೆ ಒಂಚೂರು ಗಮನ ಕೊಟ್ಕೊಂಡ್ರೆ ಸಾಕು. ಅದು ಬಿಟ್ಟರೆ ಇನ್ನೆಲ್ಲಾನು ತುಂಬ ಚೆನ್ನಾಗಿದೆ ಕರ್ಕಾಟಕ ರಾಶಿಯವರಿಗೆ. ಹಾಗೆ ನೀವು ಏನೆಲ್ಲ ಪರಿಹಾರ ಮಾಡ್ಕೊಬೇಕು ಅಂತಂದರೆ ಗುರುಗ್ರಹದ ಧ್ಯಾನ ಮಾಡೋದು, ಪ್ರತಿದಿನ ಗುರುಗ್ರಹದ ಧ್ಯಾನ ಮಾಡೋದು, ಪ್ರತಿ ಗುರುವಾರ ಗುರು ಗುರುಗಳ ದೇವಸ್ಥಾನಕ್ಕೆ ಯಾವುದಾದ್ರೂ ನಿಮ್ಗೆ ಇಷ್ಟವಾಗಿರುವಂಥ ಗುರುಗಳ ದೇವಸ್ಥಾನಕ್ಕೆ ಹೋಗೋದು, ಗುರುಗಳ ಧ್ಯಾನ ಮಾಡೋದು, ಹಾಗೆ ಏನು ಗುರುಗೆ ಸಂಬಂಧಪಟ್ಟಿರೋದು ಕಡಲೆಕಾಳನ್ನ ನೀವೇ ಮಾಡ್ಕೊಂಡು ಮನೆಯಲ್ಲಿ ತಿನ್ನುವಂಥದ್ದು, ಅಥವಾ ಹಳದಿ ಬಟ್ಟೆನ ಜಾಸ್ತಿ ಹಾಕೊಳ್ಳುವಂಥದ್ದು, ಹಳದಿ ಬಣ್ಣದ ಸಿಹಿನ ತಿನ್ನುವಂಥದ್ದು, ಈ ರೀತಿಯೆಲ್ಲ ಮಾಡೋದ್ರಿಂದ, ಮತ್ತು ಹಸುವಿಗೆ ಏನಾದರೂ ಏನೋ ಆಹಾರ ಕೊಡುವಂಥದ್ದು, ಈ ರೀತಿಯೆಲ್ಲ ಮಾಡೋದ್ರಿಂದ ಏನಾಗುತ್ತೆ, ನಿಮಗೆ ಮತ್ತಷ್ಟು ಮತ್ತಷ್ಟು ಅಭಿವೃದ್ಧಿ ಆಗುತ್ತೆ. ಸೊ ಇವಿಷ್ಟು ಕರ್ಕಾಟಕ ರಾಶಿಯವರ ಗುರು ಸಂಚಾರದ ಫಲಗಳಾಗಿತ್ತು. ನಿಮ್ಮ ವೈಯಕ್ತಿಕ ಜಾತಕನೂ ಕೂಡ ಒಮ್ಮೆ ನೋಡ್ಕೊಬೇಕಾಗಿ ಬರುತ್ತೆ. ಯಾಕಂದ್ರೆ ಎಲ್ಲರಿಗೂ ಗುರು ಒಂದೇ ಜಾಗದಲ್ಲಿ ಇರೋದಿಲ್ಲ ಅಲ್ವಾ? ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಗುರು ಬೇರೆ ಬೇರೆ ಮನೆಗಳು ಕೂತಿರ್ತಾರೆ, ಅದರಿಂದ ಅದರಿಂದ ಕೆಲವೊಂದು ಎಫೆಕ್ಟ್ಗಳಾಗತ್ತೆ. ಮತ್ತೆ ಯಾರಿಗೆಲ್ಲ ಗುರು ದಶ ಗುರಿ ಭುಕ್ತಿ ನಡೀತಿದೆ ಅವ್ರಿಗೆ ಇದು ಖಂಡಿತವಾಗ್ಲೂ ಒಂದು ಎಂಬತ್ತು ಪರ್ಸೆಂಟ್ ಅಷ್ಟು ನಿಮಗೆ ಅಕ್ಯುರೇಟ್ ಆಗುತ್ತೆ. ಹಾಗೆ ಗುರು ಒಳ್ಳೆ ಸ್ಥಾನದಲ್ಲಿರೋರಿಗೆ ಸ್ವಲ್ಪ ನೆಗೆಟಿವಿಟಿ ಏನಾದರೂ, ನಾನು ಇವಾಗ ಇಲ್ಲಿ ನೆಗೆಟಿವಿಟಿ ಹೇಳಿದ್ದೀನಿ ಅಂದರೆ ಗುರು ನಿಮ್ಮ ಒಳ್ಳೆ ಸ್ಥಾನದಲ್ಲಿ ಕೂತ್ಕೊಂಡಿದ್ದ ಅಂತಂದರೆ ಸ್ವಲ್ಪ ನಿಮಗೆ ನೆಗೆಟಿವಿಟಿ ಕಮ್ಮಿ ಆಗುತ್ತೆ. ಅಥವಾ ಯಾರಿಗೆಲ್ಲ ಒಳ್ಳೆ ಒಳ್ಳೇದು ಹೇಳಿರ್ತೀವಿ, ಗುರು ನಿಮಗೆ ನೆಗೆಟಿವ್ ಪ್ಲೇಸ್ನಲ್ಲಿ ಕೂತ್ಕೊಂಡಿದ್ರೆ ಅದರಿಂದನೂ ಅಷ್ಟೇ ನಿಮಗೆ ಒಳ್ಳೇದ್ರಲ್ಲಿ ಸ್ವಲ್ಪ ಪರ್ಸೆಂಟೇಜ್ ಕಮ್ಮಿ ಆಗುತ್ತೆ. ಹಾಗಾಗಿ ಒಂದು ಸತಿ ನಿಮ್ಮ ವೈಯಕ್ತಿಕ ಜಾತಕನ ತೋರಿಸ್ಕೊಂಡು ನೀವು ಅದನ್ನು ವಿಮರ್ಶೆ ಮಾಡ್ಕೊಳ್ಳೋದು ಒಳ್ಳೆಯದು. ಸೊ ನಿಮ್ಗೆ ಯಾರಿಗೆಲ್ಲ ನಿಮ್ಮ ವೈಯಕ್ತಿಕ ಜಾತಕನ ತೋರಿಸ್ಕೊಬೇಕು ಅಂತ ಅನ್ಸಿದೆ ಅಂಥವರೆಲ್ಲ ಕೂಡ ನಿಮ್ಮ ನಮಗೆ ಕೆಳಗಡೆ ಸ್ಕ್ರೋಲ್ ಆಗ್ತಿರೋ ನಮ್ಮ ನಂಬರ್ಗೆ ಕರೆ ಮಾಡಿ ನಿಮ್ಮ ವೈಯಕ್ತಿಕ ಜಾತಕನ ಒಮ್ಮೆ ಪರಿಶೀಲನೆ ಮಾಡಿಸ್ಕೋಬೋದು. ಹಾಗೆ ನಮ್ಮಲ್ಲಿ ಸಿಗುವಂತಹ ಕ್ರಿಸ್ಟಲ್ಸ್ನ ಕೂಡ ನೀವು ಹಾಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ಮತ್ತಷ್ಟು ಅಭಿವೃದ್ಧಿನ ನೀವು ಕಾಣಿಸ್ಕೋಬೋದು. ಇನ್ನು ಇವಿಷ್ಟು ಗುರು ಸಂಚಾರದ ದ್ವಾದಶ ರಾಶಿಗಳ ಫಲಾನುಫಲಗಳಾಗಿತ್ತು. ಇನ್ನು ಕಾರ್ಯಕ್ರಮ ಮುಗಿಸುವಂಥ ಸಮಯ ಇದಾಗಿದೆ. ಮತ್ತೆ ಮುಂದಿನ ಇದೇ ರೀತಿಯ ಒಂದು ಕಾರ್ಯಕ್ರಮದಲ್ಲಿ ಮತ್ತೆ ನಿಮ್ಮನ್ನು ನಾನು ಭೇಟಿ ಮಾಡ್ತೀನಿ. ಎಲ್ಲರಿಗೂ ಕೂಡ ನನ್ನ ಧನ್ಯವಾದಗಳು.